ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಭೂ ಹಿಡುವಳಿಗಳ ಪದ್ಧತಿಗಳ ಬಗ್ಗೆ ತಿಳಿದುಕೊಳ್ಳುವ. ಭೂ ಹಿಡುವಳಿಯ ಪದ್ಧತಿಗಳಲ್ಲಿ ಮುಖ್ಯವಾಗಿ ಮೂರು ಪದ್ಧತಿಯನ್ನು ಕಾಣ್ಬೋದು. ಅದು ಜಮೀನ್ದಾರು ಪದ್ಧತಿ ಒಂದು, ಜಮೀನ್ದಾರಿ ಪದ್ಧತಿ ಎರಡು, ಮಹಲ್ವಾರಿ ಪದ್ಧತಿ, ಆಮೇಲೆ ಮೂರು ರೈತಾವರಿ ಪದ್ಧತಿ. ಈ ರೀತಿಯಾಗಿ ನಾವು ಭೂ ಹಿಡುವಳಿಯ ಪದ್ಧತಿಗಳನ್ನು ಕಾಣ್ತೇವೆ. ಏನಿದು ಭೂ ಹಿಡುವಳಿ ಅಂದರೆ ಅಂದರೆ ಭೂ ಹಿಡುವಳಿಯು ಹಿಂದಿನ ಕಾಲದಿಂದಲೇ ಒಂದು ಬಂದಿರುವಂಥದ್ದು. ಅಂದರೆ ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಸಮಾಜದ ಸ್ತರವಿನ್ಯಾಸ ಬಹು ಬಿ ಬಿಗಿಯಾಗಿತ್ತು. ಆಗ ಬ್ರಿಟಿಷರೇ ಮಾಡಿರುವಂತಹ ಕೆಲವು ರೀತಿ ನೀತಿಗಳೇ ಈ ಭೂ ಹಿಡುವಳಿಗಳು. ಭೂ ಹಿಡುವಳಿಗಳನ್ನು ಮಾಡಿ ಜನರಿಂದ, ರೈತರಿಂದ ಅವರು ಕಂದಾಯವನ್ನು ವಸೂಲಿ ಮಾಡುತ್ತಿದ್ದರು. ಭೂ ಒಡೆತನದ ಮೂರು ವಿಧಾನಗಳ ವಿಧಗಳಿದ್ದವು: ಜಮೀನ್ದಾರ ಪದ್ಧತಿ, ಮಹಲ್ವಾರಿ ಪದ್ಧತಿ, ರೈತಾವರಿ ಪದ್ಧತಿ. ಈ ಮೂರೂ ಸಹ ತಾವು ಕೆಲಸಗಾರರಿಗೆ, ರೈತರಿಗೆ ಅವರು ನೀಡಿದ ಕೃಷಿ ಸಂಬಂಧಿತ ಸೇವೆಗೆ ನೀಡುತ್ತಿದ್ದ ಕೂಲಿಯು ಭಿನ್ನ ಭಿನ್ನವಾಗಿದ್ದವು. ಇವಾಗ ಮೊದಲನೇದಾಗಿ ಜಮೀನ್ದಾರ ಪದ್ಧತಿ. ಜಮೀನ್ದಾರ ಪದ್ಧತಿ ಎಂಬುದು ಅದು ಒಂದು ಪರ್ಮನೆಂಟ್ ಸೆಟಲ್ಮೆಂಟ್ ಎಂಬ ಹೆಸರಿನ ಒಪ್ಪಂದವನ್ನು ಬ್ರಿಟಿಷ್ ಸರ್ಕಾರ ಈಸ್ಟ್ ಇಂಡಿಯಾ ಕಂಪನಿಯು ಮಾಡಿಕೊಳ್ಳುವುದರ ಮೂಲಕ ಲಾರ್ಡ್ ಕಾರ್ನ್ವಾಲಿಸನು ಹುಟ್ಟುಹಾಕಿದನು. ಜಮೀನ್ದಾರ ಪದ್ಧತಿಯನ್ನು ತಂದವನು ಲಾರ್ಡ್ ಕಾರ್ನವಾಲಿಸ್. ಲಾರ್ಡ್ ಕಾರ್ನವಾಲಿಸನು ಜಮೀನ್ದಾರ ಪದ್ಧತಿಯನ್ನು ತಂದಿರುವಂಥದ್ದು. ಈ ಜಮೀನ್ದಾರ ಪದ್ಧತಿಯಲ್ಲಿ ಯಾವ ರೀತಿಯಾಗಿತ್ತು ಅಂದರೆ, ಇಲ್ಲಿ ರೈತರು ಮತ್ತು ಸರಕಾರದ ನಡುವೆ ಒಬ್ಬ ಮಧ್ಯವರ್ತಿ ಇರುವಂಥದ್ದು. ರೈತ ಮತ್ತು ಸರಕಾರದ ನಡುವೆ ಮಧ್ಯವರ್ತಿ. ರೈತರ ಒಂದು ಕಂದಾಯವನ್ನು, ರೈತರು ಕಟ್ಟುವಂತಹ ಕಂದಾಯವನ್ನು ಮಧ್ಯಸ್ಥಗಾರರಿಗೆ ಕೊಟ್ಟು ಮಧ್ಯಸ್ಥಗಾರನು ಅದನ್ನು ಸರಕಾರಕ್ಕೆ ಕೊಡುವಂಥದ್ದು. ಇಲ್ಲಿ ಮಧ್ಯಸ್ಥಗಾರನು ಅಂದರೆ ಮಧ್ಯವರ್ತಿಯು ಏನು ಮಾಡ್ತಾನೆ ಅಂದರೆ ಎಲ್ಲ ಲಾಭವನ್ನು ತನ್ನಲ್ಲಿ ಉಳಿಸಿಕೊಳ್ಳುವಂಥದ್ದು. ಸರಕಾರಕ್ಕೆ ಕಂದಾಯವನ್ನು ಕಟ್ಟಿ ಉಳಿದದ್ದ ಪಾಲು ಪೂರ ಆ ಮಧ್ಯಸ್ಥಗಾರನಿಗಿತ್ತು. ಅವನಿಗೆ ಯಾವುದೇ ಕಷ್ಟ ಪಡದೆ ಸುಲಭದಲ್ಲಿ ಅವನಿಗೆ ಹಣ ಸಿಗ್ತಾ ಇತ್ತು. ಇಲ್ಲಿ ರೈತರು ತುಂಬಾ ಕಷ್ಟಪಡ್ತಾಯಿದ್ರು. ರ ಜಮೀನ್ದಾರ ಪದ್ಧತಿಯಲ್ಲಿ ಅವರ ಭೂಮಿಗಿಂತ ಹೆಚ್ಚು ಕಂದಾಯವನ್ನು ಇಟ್ಟಿದ್ದರಿಂದ ಬ್ರಿಟಿಷರು ಕಂದಾಯವನ್ನು ಹೆಚ್ಚು ಇಟ್ಟು ಅವರಿಗೆ ಕಂದಾಯವನ್ನು ಕಟ್ಟಲಿಕ್ಕಿತ್ತು. ಇದರಿಂದಾಗಿ ಮಧ್ಯಸ್ಥಗಾರರಿಗೆ ತುಂಬಾ ಸಹಾಯ ಆಗ್ತ ಮತ್ ಆಗ್ತಾಯಿತ್ತು. ಅವರು ಅದನ್ನು ಉಪಯೋಗ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಜಮೀನ್ದಾರ ಪದ್ಧತಿಯನ್ನು ಮಾಡಿರುವಂಥದ್ದು ಲಾರ್ಡ್ ಕಾರ್ನವಾಲಿಸನು ತಂದಿರುವಂಥದ್ದು. ಒಬ್ಬ ರೈತನು ತನ್ನ ಭೂಮಿಯ ಕಂದಾಯವನ್ನು ಕಟ್ಟಲು ಮಧ್ಯರ್ಥ ಮಧ್ಯವರ್ತಿಯ ಮುಖಾಂತರ ಅದನ್ನು ಕೊಡುವಂಥದ್ದು. ಭೂಮಾಲೀಕರೆಲ್ಲ ಜಮೀನ್ದಾರರೆಂದು ಕರೆಯಲಾಯಿತು. ಯಾರೆಲ್ಲ ಭೂಮಿಯನ್ನು ಹೊಂದಿದ್ರು ಅವರೆಲ್ಲ ಜಮೀನ್ದಾರರು, ಅವರೆಲ್ಲ ಜಮೀನನ್ನು ಹೊಂದಿರುವಂಥವರು. ಅವರೇನು ಮಾಡ್ತಾಯಿದ್ರು ಅಂದರೆ ತಮ್ಮ ಭೂಮಿಯನ್ನು ಗೇಣಿಗೆ ಕೊಟ್ಟು ಗೇಣಿಯಿಂದ ರೈತರ ಮುಖಾಂತರ ಕೆಲಸ ಮಾಡಿಸ್ತಾ ಇದ್ದರು. ಅವರಿಗೆ ಸರಿಯಾದ ವೇತನವನ್ನು ಕೊಡದೆ ಅವರು ತುಂಬ ಕಷ್ಟದ ಜೀವನವನ್ನೇ ಅನುಭವಿಸ್ತಾ ಇದ್ದರು. ಇವರೇನು ಮಾಡ್ತಾಯಿದ್ರು ಅಂದರೆ ತುಂಬ ಸುಲಭದಲ್ಲಿ ಹಣವನ್ನು ಗಳಿಸ್ತಾ ಇದ್ದರು. ಜಮೀನ್ ಇಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಕೊಡಬೇಕಾದ ಕರವನ್ನು ಸಹ ನಿಗದಿ ಮಾಡಿದರು. ಎಷ್ಟು ಕೊಡಬೇಕು ಅಂತೆಲ್ಲ ಬ್ರಿಟಿಷರು ಹೇಳಿದರು. ಉಳಿದ ಹಣವು ಜಮೀನ್ದಾರರಿಗೆ ಸೇರುತ್ತಿತ್ತು. ಅದನ್ನು ಕೊಟ್ಟ ಮೇಲೆ ಉಳಿದದ್ದು ಏನಾಗ್ತಿತ್ತು, ಅದು ಅವರಿಗೆ ಜಮೀನ್ದಾರರಿಗೆ ಸೇರ್ತಾ ಇತ್ತು. ಈ ರೀತಿಯಾಗಿ ಭಾರತದ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ವರ್ಷಗಳ ಮುಂಚೆ ಇದ್ದಂತಹ ಈ ಪದ್ಧತಿ ಆಚರಣೆಯಲ್ಲಿದ್ದ ರಾಜ್ಯಗಳೆಂದರೆ ಪಶ್ಚಿಮ ಬಂಗಾಳ, ಬಿಹಾರ, ಒರಿಸ್ಸಾ, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶದಲ್ಲಿ ಈ ಪದ್ಧತಿಯು ಕಂಡು ಬಂದಿತ್ತು. ಲಾರ್ಡ್ ಕಾರ್ನ್ವಾಲಿಸನು ಜಮೀನ್ದಾರ ಪದ್ಧತಿಯನ್ನು ತಂದಂಥವನು. ಜಮೀನ್ದಾರ ಪದ್ಧತಿಯ ಅನಾನುಕೂಲತೆ ಏನಾಯಿತು ಅಂದರೆ ಅನೇಕ ಅನಾನುಕೂಲತೆಗಳು ತೊಂದರೆ ಒಡ್ಡಿತು. ಇದರಲ್ಲಿ ಜಾತಿ ಪದ್ಧತಿಯನ್ನು ಸಾಕಷ್ಟು ವಿಭಜನೆಯನ್ನು ಕೂಡ ಮಾಡಿತ್ತು. ಅತ್ಯಂತ ಬೃಹತ್ ಪ್ರಮಾಣದ ಶೋಷಣೆಯಾಯಿತು. ಕೃಷಿ ಭೂ ಒಡೆಯನಾಗಿದ್ದರೆ ಸಾಕು, ಆ ಭೂಮಿಯನ್ನು ಉತ್ತು ಬಿತ್ತುವುದರಲ್ಲಿ ಸ್ವಲ್ಪವೂ ಕೂಡ ಶ್ರಮಿಸದೆ ಕೂಲಿಗಾರರು, ಗೇಣಿಗಾರರು ಕೃಷಿ ಮಾಡಿಸಿಕೊಂಡು ಅವರಿಗೆ ಸೂಕ್ತವಾದ ಸಂಭಾವನೆ ಕೊಡದೆ ಸುಖಕರವಾಗಿದ್ದರು. ಇದೊಂದು ಅಪರೂಪದ ಪದ್ಧತಿಯಾಗಿ ಹೊರಹೊಮ್ಮಿತು. ಇದು ಸಂಪೂರ್ಣವಾಗಿ ಶೋಷಣೆಯ ಒಂದು ವ್ಯವಸ್ಥೆ. ಜಮೀನ್ದಾರ ಪದ್ಧತಿಯಲ್ಲಿ ಯಾವ ರೀತಿ ಇತ್ತು ಅಂದರೆ ಸಂಪೂರ್ಣ ಶೋಷಣೆ ಇತ್ತು. ಕಾರ್ಮಿಕರಿಗೆ ಸಂಪೂರ್ಣವಾಗಿ ದುಡಿಸ್ತಾ ಇದ್ದರು, ಸರಿಯಾದ ವೇತನವನ್ನು ಕೊಡ್ತಾ ಇರಲಿಲ್ಲ. ಇದರಿಂದಾಗಿ ಏನಾಯಿತು ಅಂತ ಅಂದರೆ ಅಲ್ಲಿ ಜಮೀನ್ದಾರರು ಅವರೇ ಎಲ್ಲ ಲಾಭವನ್ನು ಪಡೆದುಕೊಂಡು ಅವರು ಸುಖವಾಗಿದ್ದರು. ಇದು ತುಂಬ ಶೋಷಣೆಯ ವ್ಯವಸ್ಥೆಯಾಗಿ ಕಂಡುಬಂದಿತ್ತು. ಗೇಣಿದಾರರು ತಾವೆಷ್ಟೇ ಶ್ರಮಪಟ್ಟರೂ ಕೂಡ ಶೋಷಣೆಗೆ ಒಳಗಾಗಿ ಕಡಿಮೆ ಪಾಲನ್ನು ಸ್ವೀಕರಿಸಿ ತೃಪ್ತರಾಗಬೇಕಾಯಿತು. ಕೃಷಿ ಭೂಮಿಗೆ ಕಂದಾಯವನ್ನು ಮತ್ತು ಗೇಣಿ ಮಾಡಲು ಕಂದಾಯ ಮಾಡಬೇಕಾಗಿರುವ ಬೆಲೆಯನ್ನು ಸಹ ಜಮೀನ್ದಾರರೇ ನಿಗದಿಪಡಿಸುವುದರಿಂದ ಬಡ ಗೇಣಿದಾರ ರೈತರು ಅತ್ಯಂತ ಶೋಷಣೆಯ ಸ್ಥಿತಿ ಉಂಟಾಯಿತು. ಯಾವುದರಲ್ಲಿ? ಜಮೀನ್ದಾರ ಪದ್ಧತಿಯಲ್ಲಿ. ಅದಾದ ನಂತರ ಮಹಲ್ವಾರಿ ಪದ್ಧತಿ. ಮಹಲ್ವಾರಿ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ಮದ ಮಹಲ್ವಾರಿ ಪದ್ಧತಿಯನ್ನು ತಂದವರು ವಿಲಿಯಂ ಬೆಂಟಿಂಕ್. ವಿಲಿಯಂ ಬೆಂಟಿಂಕ್ ಅವರು ಮಹಲ್ವಾರಿ ಪದ್ಧತಿಯನ್ನು ತಂದರು. ಈ ಪದ್ಧತಿಯಲ್ಲಿ ಏನಾಯಿತು ಅಂದರೆ, ಈ ಮಹಲ್ವಾರಿ ಪದ್ಧತಿಯು ಕಂದಾಯ ವಸೂಲಿಯು ಆಯಾ ರೈತರ ಭೂಮಿಗೆ ಸಂಬಂಧಪಟ್ಟದ್ದಂಥದ್ದಲ್ಲ. ಇದು ಒಂದು ಇಡೀ ಗ್ರಾಮವನ್ನು, ಒಂದು ಇಡೀ ಹಳ್ಳಿಯನ್ನೇ ಅವಲಂಬಿಸಿತ್ತು. ಇಡೀ ಗ್ರಾಮ ಎಲ್ಲ ಕೃಷಿ ಭೂಮಿಯನ್ನು ಒಟ್ಟಾಗಿ ಒಟ್ಟಾಗಿ ಒಂದು ಕಂದಾಯ ಅಂತ ಮಾಡಿ ಎಲ್ಲ ಭೂಮಿಯನ್ನು ಸೇರಿಸಿ ಒಂದು ಕಂದಾಯವನ್ನು ಕಟ್ಟಬೇಕು ಅಂತ ಹೇಳಿ ಬ್ರಿಟಿಷರು ಮಾಡಿರುವಂಥದ್ದು, ವಿಲಿಯಂ ಬೆಂಟಿಂಕ್ ಅವರು ಸ್ಥಾಪನೆ ಮಾಡಿರುವಂಥದ್ದು. ಆ ಹಳ್ಳಿಯಲ್ಲಿ ಎಷ್ಟು ಭೂಮಿ ಇದೆ ಅದೆಲ್ಲ ಒಟ್ಟು ಸೇರಿ ಎಷ್ಟು ಕಟ್ಟಬೇಕು ಅಂತ ಹೇಳಿ ಅವರು ನಿರ್ಧರಿಸುವಂಥದ್ದು. ಇಲ್ಲಿ ಈ ರೀತಿಯಾಗಿ ನಿರ್ಧರಿಸುವಾಗ ಆ ಭೂಮಿ, ಆ ಒಂದು ಗ್ರಾಮದ ಒಟ್ಟು ಪ್ರತಿಯೊಬ್ಬರ ಜಮೀನನ್ನು ಲೆಕ್ಕ ಹಾಕಿ ಬೇರೆ ಬೇರೆ ಜಮೀನಿಗೆ ಬೇರೆ ಬೇರೆ ಕಂದಾಯ ಅಲ್ಲ ಮಹಲ್ವಾರಿ ಪದ್ಧತಿಯಲ್ಲಿ. ಮಹಲ್ವಾರಿ ಪದ್ಧತಿಯಲ್ಲಿ ಆ ಹಳ್ಳಿಯ, ಆ ಗ್ರಾಮದ ಇಡೀ ಎಲ್ಲರ ಒಂದು ಭೂಮಿಯ ಲೆಕ್ಕ ಮಾಡಿ ಅದರಿಂದ ಕಂದಾಯವನ್ನು ಕಟ್ಟಬೇಕಿತ್ತು. ಈ ರೀತಿಯಾಗಿ ಕಟ್ಟಬೇಕಾದ್ರೆ ಅದರ ಮಧ್ಯಸ್ಥಗಾರರಾಗಿ ಯಾರಿರ್ತಿದ್ರು? ಆ ಗ್ರಾಮದ ಮುಖ್ಯಸ್ಥ. ಆ ಗ್ರಾಮದ ಮುಖ್ಯಸ್ಥ ಯಾರು? ಅವನು ಆ ಕಂದಾಯವನ್ನು ಸರಕಾರಕ್ಕೆ ಹೋಗಿ ಕಟ್ಟಬೇಕಿತ್ತು. ಈ ರೀತಿಯಾಗಿ ಅವನಿಗೆ ಕಷ್ಟ ಆದರೆ ಅವನಿಗೊಬ್ಬ ಸಹಾಯಕನಾಗಿ ಕೂಡ ನೇಮಕ ಮಾಡಲಾಗಿತ್ತು. ಅವನು ಅವನ ಜೊತೆಗೆ ಕೂಡಿ ಮಾಡ್ತಾಯಿದ್ರು. ಮಹಲ್ವಾರಿ ಪದ್ಧತಿಯು ಇಡೀ ಗ್ರಾಮದ ಎಲ್ಲ ಕೃಷಿ ಭೂಮಿಯನ್ನು ಒಟ್ಟಾಗಿ ಪರಿಗಣಿಸಲಾಗ್ತಿತ್ತು. ಭೂ ಕಂದಾಯವನ್ನು ಒಂದು ಗ್ರಾಮದಿಂದ ಒಟ್ಟಾರೆಯಾಗಿ ಕಟ್ಟಿಸಿಕೊಂಡು ಅದನ್ನು ಕೋಶಾಗಾರರಲ್ಲಿ ಜಮಾ ಮಾಡುವ ತನಕ ಆಯಾ ಗ್ರಾಮದ ಮುಖ್ಯಸ್ಥನು ಜವಾಬ್ದಾರನು. ಆಯಾ ಗ್ರಾಮದ ಮುಖ್ಯಸ್ಥ ಆತನಿಗೇನಾದರೂ ಆ ಜವಾಬ್ದಾರಿ ನಿರ್ವಹಿಸಲಾಗದಿದ್ದರೆ ತನ್ನ ಕೈ ಕೆಳಗೆ ಒಬ್ಬ ಸಹಾಯಕನನ್ನು ಕೂಡ ನೇಮಿಸಿಕೊಂಡು ಕೆಲಸ ಮಾಡಬೇಕಿತ್ತು. ಈ ಮಹಲ್ವಾರಿ ಪದ್ಧತಿಯ ಮೂಲಾರ್ಥವೆಂದರೆ ಇಡೀ ಗ್ರಾಮವನ್ನು ಒಂದು ಎಂದು ಒಟ್ಟಾದ ಅರ್ಥದಲ್ಲಿ ನೋಡುವುದು. ಮಹಲ್ವಾರಿ ಪದ್ಧತಿ ಅಂದರೆ ಎಲ್ಲ ಆ ಇಡೀ ಗ್ರಾಮ ಒಂದೇ ಎಂಬ ಒಟ್ಟಾಗಿ ನೋಡುವಂಥ ಒಂದು ಅರ್ಥ ಇತ್ತು. ಇದಾದಮೇಲೆ ಮತ್ತೆ ಬರುವಂಥ ಒಂದು ಭೂ ಹಿಡುವಳಿ ಅಂದರೆ ರೈತಾವರಿ ಪದ್ಧತಿ. ಈ ರೈತಾವರಿ ಪದ್ಧತಿಯು ಸಂಪೂರ್ಣವಾಗಿ ಬದಲಾಯಿತು. ಭೂ ಹಿಡುವಳಿ ಪದ್ಧತಿ, ಜಮೀನ್ದಾರ ಪದ್ಧತಿ ಮತ್ತು ಮಹಲ್ವಾರಿ ಪದ್ಧತಿಯಲ್ಲಿ ಮಧ್ಯಸ್ಥಗಾರರಿದ್ದರು. ಆದರೆ ರೈತಾವರಿ ಪದ್ಧತಿಯಲ್ಲಿ ಯಾವುದೇ ರೀತಿಯ ಮಧ್ಯಸ್ಥಗಾರರಿರಲಿಲ್ಲ. ಸರಕಾರ ಮತ್ತು ರೈತರು ನೇರವಾಗಿ ಸಂಪರ್ಕವನ್ನು ಹೊಂದಿರುವಂಥದ್ದು. ರೈತರು ಕಂದಾಯವನ್ನು ಕಟ್ಟುವಾಗ ನೇರವಾಗಿ ಸರ್ಕಾರಕ್ಕೆ ಹೋಗಿ ಕಟ್ಟುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಮಧ್ಯವರ್ತಿಗಳಲ್ಲ ಮಧ್ಯವರ್ತಿಗಳಾಗಲಿ ದಳ್ಳಾಳಿಗಳಾಗಲಿ ಇರಲಿಲ್ಲ. ಈ ರೈತಾವರಿ ಪದ್ಧತಿಯು ಸಂಪೂರ್ಣವಾಗಿ ಬದಲಾವಣೆ ಆಯಿತು. ಜಮೀನ್ದಾರ ಪದ್ಧತಿಯಲ್ಲಿ ಮಧ್ಯವರ್ತಿಗಳಿದ್ದರು. ಮದ್ ಜಮೀನ್ದಾರರು ಮತ್ತು ರೈತರ ನ ಜಮೀನ್ದಾರರು ರೈತರ ಮತ್ತು ಸರಕಾರ ನಡುವೆ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾಯಿದ್ರು. ಅವರು ಕಂದಾಯವನ್ನೆಲ್ಲ ಜಮೀನ್ದಾರರು ಹೋಗಿ ಕಟ್ತಾಯಿದ್ರು. ಮಹಲ್ವಾರಿ ಪದ್ಧತಿಯಲ್ಲಿ ಗ್ರಾಮದ ಮುಖ್ಯಸ್ಥ ಹೋಗಿ ಸರ್ಕಾರಕ್ಕೆ ಕಟ್ತಾ ಇದ್ದ. ರೈತ ಮತ್ತು ಸರ್ಕಾರ ನಡುವೆ ಮಧ್ಯಸ್ಥಗಾರನಾಗಿ ಗ್ರಾಮದ ಮುಖ್ಯಸ್ಥನಿದ್ದ. ಆದರೆ ರೈತಾವರಿ ಪದ್ಧತಿಯಲ್ಲಿ ಯಾವುದೇ ಮಧ್ಯವರ್ತಿಗಳಿರಲಿಲ್ಲ. ಅಲ್ಲಿ ರೈತರು ನೇರವಾಗಿ ಸರ್ಕಾರಕ್ಕೆ ಹೋಗಿ ಕಂದಾಯವನ್ನು ಕಟ್ಟಲಿಕ್ಕಾಗ್ತಿತ್ತು. ಇಲ್ಲಿ ರೈತರು ತಾವು ಹೊಂದಿರುವಂತಹ ಭೂಮಿಯ ಕಂದಾಯವನ್ನು, ಭೂ ಕಂದಾಯವನ್ನು ಸರ್ಕಾರಕ್ಕೆ ನೇರವಾಗಿ ಹೋಗಿ ಕಟ್ತಾಯಿದ್ರು. ಈ ರೀತಿಯಾಗಿ ಕಟ್ತಾ ಇದ್ದಾಗ ಅವರಿಗೆ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಅವರದೇ ಆದ ಭೂಮಿ ಇತ್ತು. ಹಾಗೆ ಅವರು ಯಾರಿಗೆ ಬೇಕಾದರೂ ತನ್ನ ಭೂಮಿಯನ್ನು ಕೊಡ್ಬೋದಾಗಿತ್ತು, ಗೇಣಿಗೆ ಕೊಡ್ಬೋದಾಗಿತ್ತು, ಹಾಗೆ ಬಟವಾಟಿ ಕೂಡ ಮಾಡ್ಬೋದು, ಗಿರಣಿಗೆ ಕೊಡ್ಬೋದು, ಮಾರಲು ಎಲ್ಲ ಕೂಡ ಅಧಿಕಾರ ಆ ರೈತನಿಗೆ ಅಧಿಕಾರ, ಸ್ವತಂತ್ರವಾದ ಅಧಿಕಾರ ಅವನಿಗಿತ್ತು. ಇಲ್ಲಿ ಸರ್ಕಾರಕ್ಕೆ ಕಟ್ಟಬೇಕಾದ ಭೂಕಂದಾಯವನ್ನು ಮಧ್ಯಸ್ಥಗಾರನಿಲ್ಲದೆ ಕಟ್ಟುವ ಪದ್ಧತಿ ಇತ್ತು.
ಇಲ್ಲಿ ರೈತನು ತಾನು ಕೃಷಿಕನಾಗಿದ್ದು ತನ್ನ ಭೂಮಿಗೆ ಸಂಬಂಧಪಟ್ಟಂಥ ಕಂದಾಯವನ್ನು ಕಟ್ಟುತ್ತಾ ಬಂದಲ್ಲಿ ಅವನಿಗೆ ಯಾವುದೇ ರೀತಿಯ ಕಿಂಚಿತ್ತೂ ಭಯ ಆತಂಕಗಳು ಇರಲಿಲ್ಲ. ಇನ್ನು ರೈತಾವರಿ ಪದ್ಧತಿಯಲ್ಲಿಯೂ ಕೆಲವು ಅನಾನುಕೂಲತೆಗಳಿದ್ದವು. ಏನು ಅನಾನುಕೂಲತೆಗಳಿದ್ದವು ಅಂದರೆ, ಜಮೀನ್ದಾರಿ ಪದ್ಧತಿಯು ಕೊಡದಿದ್ದ ಹತ್ತು ಹಲವು ಸ್ವಾತಂತ್ರ್ಯ ಹಕ್ಕುಗಳನ್ನು ರೈತಾವರಿ ಪದ್ಧತಿಯು ರೈತರಿಗೆ ಕೊಟ್ ಕೊಡ್ತಾ ಇತ್ತು. ಭೂ ಕಂದಾಯವನ್ನು ಕಟ್ಟಬೇಕಾಗಿದ್ದ ಗಡುವಿನಲ್ಲಿ ಸಹ ರಾಜ್ಯಗಳ ಸಂಸ್ಥಾನಗಳ ನಡುವೆ ಏಕರೀತಿ ಇರಲಿಲ್ಲ. ಉದಾಹರಣೆಗೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಇಂತಹ ತಾತ್ಕಾಲಿಕವಾದ ಭೂಮಿಯ ಒಡೆತನದ ಇತ್ಯರ್ಥವು ಇಪ್ಪತ್ತು ವರ್ಷಗಳಿಗೊಮ್ಮೆ ನಡೆಯುತ್ತಿತ್ತು. ಆದರೆ ಮಹಾರಾಷ್ಟ್ರಗಳಲ್ಲಿ ಮೂವತ್ತು ವರ್ಷಗಳಿಗೊಮ್ಮೆ ನಡೀತಾ ಇತ್ತು. ಮದ್ರಾಸ್ನಲ್ಲಿ ಯುನೈಟೆಡ್ ಸಂಸ್ಥಾನಗಳಲ್ಲಿ ಭೂಕಂದಾಯ ಇತ್ಯರ್ಥ ನಲವತ್ತು ವರ್ಷಗಳಿಗೊಮ್ಮೆ ಆಗ್ತಾ ಇತ್ತು. ಉಳಿದ ಎರಡು ಪದ್ಧತಿಗಳಿಗೆ ಹೋಲಿಸಿದರೆ ಈ ರೈತಾವರಿ ಪದ್ಧತಿಯು ತುಂಬ ಭಿನ್ನವಾಗಿತ್ತು ಮತ್ತು ಸಮಾಧಾನಕಾರಿ ಹಾಗೂ ಉತ್ತಮವಾದುದೆಂದು ರೈತರ ಮಟ್ಟಿಗೂ ಕೂಡ ಸ್ವಲ್ಪ ನೆಮ್ಮದಿಯನ್ನು ನೀಡುವಂತಹ ಒಂದು ಪದ್ಧತಿಯಾಗಿ ಬಂತು. ಹೀಗೆ ಭೂ ಹಿಡುವಳಿಯಲ್ಲಿ ಜಮೀನ್ದಾರ ಪದ್ಧತಿ, ಮಹಲ್ವಾರಿ ಪದ್ಧತಿ ಮತ್ತು ರೈತಾವರಿ ಪದ್ಧತಿ ಎಂಬ ಮೂರು ಪದ್ಧತಿಗಳು ಇದ್ದವು. ಭೂ ಹಿಡುವಳಿಯ ಪದ್ಧತಿಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.